ಏನ್ಲೇ ಮನಗಂಡ ಭರ್ಜರಿ ಬ್ಯಾನರ್ ಛಾಪ್ಸ್ಯಾರಲ್ಲ?
ನೀವೇನ್ರಿ ಸೇಮ್ ನಿಮ್ಮಂಗ ಅದಾನಲ್ಲ ಇವೇನು?
ಹೌದಲ್ಲಲೇ, ಸೇಮ್ ನನ್ನಂಗದ ನೀವು.
ಏ ಅದು ನಿಮ್ಮ ಅಪ್ಪ ನನಗೆ ಕೇಳ್ಬೇಕ್ರಿ, ಅದು ನಾವು ಮೊದಲು ಭಾಳ ಅಡ್ಯಾಡ್ತಾರತ್ತ.
ಏನಂದೆ?
ಎಲ್ಲ ಅದು ಸೇಮ್ ನಿಮ್ಮ ಹಂಗೆ ಅದಾನ್ರಲ್ಲ ನೋಡಾಕ.
ಎಲ್ಲಿ ನಾನು ನೋಡ್ಯಾರ ನೋಡ್ಬರ್ಲಿ, ಕೇಳಿ ಕೇಳು. ಏನು ಮಾಲಕರು ಯಾರದಾರನ್ ಭೇಟಿ ಆಗೋಣ ಬರ್ರಿ.
ನಡ್ರಿ ಭೇಟಿ ಆಗೋ ನೋಡ್ರಿ.
ಮೆಂಬರ್ ಅವ್ರ ಟಿಕೆಟ್ ತೆಗಿಸ್ಬೇಕಾಗೈತ್ರಿ.
ಏ ಮೆಂಬರ್ ಏನು ಟಿಕೆಟ್ ತಗ್ತ ಬಾ ನೀನು.
ನಡಿ ಅಲ್ಲಿ ಹೇಳಕ್ಕೆ ಬರತ್ತೆ, ನಡಿ ನೀನು.
ಪಾಪ ಕಂಪ್ನಿ ಗಿಂಪ್ನಿ ಹಾಕಿರ್ತಾರ.
ಯಾರ ಬೇಯ್ಬಾಡ್ ನೋಡ್ರಿ ಇಕ್ಕಟ.
ನಾವು ಹೇಳ್ತು ನಡಿ ಅಲ್ಲಿ.
ಯಾಕೋರ್ ಬಾ.
ಏನಪ್ಪ ಕಂಪ್ನಿ ನಡ್ಸೋದು ಭಾಳ ಬಿರಿ ಆಗೈತಿ, ಡೈಲಿ 30-40 ಸಾವಿರ ಖರ್ಚ. ಇಂಥವ್ರು ಬಂದ್ರೆ ನೋಡಿ ಮೆಂಬರ್
ಟಿಕೆಟ್ ರೀ.
ಏ ಯಾರು ಕೇಳತ್ತೀನಿ ಟಿಕೆಟ್?
ಇವ್ರನ್ನ ಕೇಳಕತ್ತನು.
ಪೊಕ್ಷೇಟೆ ಮೆಂಬರ್ ಇವ್ರು ಬಂದ್ರೆ
ಇವ್ ಒಬ್ಬ ಹಿಂಗದನ್ರಿ, ಉಳ್ಕದಾರೆಲ್ಲರೂ ಬರ್ತಾರೆ, ಟಿಕೆಟ್ ತಗೊಂಡು ಹೋಗಿ ಕುಂಡಿರ್ತಾರಲ್ರಿ.
ಎಲ್ಲ ಸಹಕಾರ ಮಾಡಿ
ಇವು ಒಬ್ರು ಬರೋದಲ್ದ 10-20 ಮಂದಿನ ಮತ್ತೆ ಸಂಗಡ ಕರ್ಕೊ.
ಏ ನಮ್ಮ ಮೆಂಬರ್ ಅವ್ರ, ನಿಮ್ಮ ಮಾಲಕನ ಕರಿ.
ಯಾ ಮೆಂಬರ? ಏ ಯಾರ ಹಾಕ್ರ ಕೊಮರ ಟಿಕೆಟ್ ಕೊಡ.
ಏ ಮರ ಮಾಲಕನ ಕರಿ.
ಕೇಳ ಇಲ್ಲಿ ಮಾಲಕರ.
ಮಾಲಕ್ರ
ಕಳ್ಸ್ ಕಳ್ಸ್.
ಕಳ್ಸಲ್ರಿ.
ಏನು ನಮ್ಗೇನು ಹಗರ ತಿಳ್ಕೊಂಡೇನ?
ಸರಿ,
ನಮ್ಮ ಮೆಂಬರ್ ಅಂದ್ರೆ ಅದೊಂದು ಕದರ ಬೇರೆ ಅಳ ಅವನು.
ಏನ ನೋಡ್ತ ಬಾ. ಹಂಗಿದ್ದ ಲೀಡ್ಲಿಂದ ಆರಿಸಿ ಬಂದಾರ್ರಿ.
ಏ ಹೋಗ್ರಿ ಮರ, ಗೊತ್ತೈತಿ, ಹೋರಿ ಹೋರಿ, ಯಾಕೆ ಸುಮ್ಮನೆ ಕರಿತತ್ರಿ?
ನಮಸ್ಕಾರ ಮಾಲಕ್ರ.
ನಮಸ್ಕಾರ ರೀ ಅಧ್ಯಕ್ಷರ, ಬರ್ರಿ.
ಏನು ಹೆಂಗೆ ಹೆಂಗೆ ನಡ್ದೈತ್ರಿ ಕಲೆಕ್ಷನು?
ಏ ಜನ ಒಂದು ಕುರ್ಚಿ ಹಾಕು,
ಏ ಇಲ್ಲ ಇಲ್ಲ ಬಿಡು, ಕುರ್ಚಿ ಏನು ಬೇಡ ಬಿಡು, ಕುರ್ಚಿ ಬೇಡ ಒಂದಿಟ್ಟು.
ಮತ್ತು ಚಾದು ತರ್ಸೋನು ಕೊಡ್ರಿ ಸ್ವಲ್ಪ.
ಏ ಬೇಡ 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 ಬೇಡ, ಚಾ ಅದು ಬೇಡ, ಇದೇ ಕುಡ್ದು ಬಂದ್ವಿ ಎಳ್ನೀರ್ದು.
ಹಾಂ,
ಬರ್ರಿ ಒಂದಿಟ್ಟು ಪರ್ಸ್ನಲ್ ಮಾತಾಡ್ದೈತಿ ನಿಮ್ಮ ಜೋಡ.
ಏನು ಪರ್ಸ್ನಲ್ ಅದ ರೀ, ನಡೀರಿ.
ಹೆಂಗೆ ನಡ್ದೈತ್ರಿ ಕಲೆಕ್ಷನ್ ಅದು?
ಏ ನಡದ್ರ ಚಲೋ ನಡದದ್ರಿ, ಎಲ್ಲ ಬೆಸ್ಟ್ ನಡದದ ಅಗ್ದಿ.
ಚಲೋ ನಡ್ದೈತ್ರಿ. ಹಾಂ, ಮತ್ತು ಏನಿಲ್ಲ ರೀ. ಏನು ರೀ ಮಾಲಕ್ರ, ಭಾರಿ ಇದಾವು. ಒಂದು ಯಾವ್ದಾರು ಸೆಟ್ ಮಾಡ್ತೀರಣ್ಣ?
ಮಾಡಿ ಕೊಡ್ತೀನಿ ರೀ ಸೆಟ್. ನಡ್ರಿ ಒಳಗೆ ಒಂದು ಸ್ವಲ್ಪ ಮಾತಾಡೋನು. ಇಲ್ಲೆಲ್ಲ ಮಾತಾಡೋದಲ್ಲ ಅದ, ಅಲ್ಲಿ ನಡ್ರಲ್ಲ ಮಾತಾಡೋನು, ಹೇಳ್ತೀನಿ ಪರ್ಸ್ನಲ್ ನಡ್ರಲ್ಲ.
ಪರ್ಸ್ನಲ್ ರೀ ಒಳಗೆ?
ಹಾಂ ನಡ್ರಿ, ಹಾಂ
ಏ ಬರ್ರಿ ಹೆಂಗಾರ. ಏ ಕೆಲಸ ಆತ ಹೊರ್ತಾತ. ಥಿಯೇಟ್ರ್ ಗೀಟ್ರ್ ಭಾರಿ ಮಾಡಿಪ್ಪ. ಆ ಬಾ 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 ಬಾ, ಒಟ್ಟ ಒಂದು ಎಟ್ಟು 1,000 ಕುರ್ಚಿ ಹಾಕ್ಯಾರಣ?
ಕೊಡ್ರಿ ಕೊಡ್ರಿ ಕೊಡ್ರಿ.
ಹಾಂ,
ಮಾತಾಡಿ.
ಭಾಳ ವ್ಯವಸ್ಥೆ ಮಾಡಕೈತ್ರೆ, ಭಾಳ ಕಿಮ್ಮತ್ತು ಕೊಡಾಕೈತ್ರಿ. ಹಾಂ, ಭಾಳ ಖರ್ಚು ಮಾಡಿಯಪ್ಪ. ಹಾಂ, ಮತ್ತೇನು ವ್ಯವಸ್ಥೆ?
ಬೇಕಲ್ಲ ಏನು ಏನು ವ್ಯವಸ್ಥಾನೋ ಬೋಸಡಿ ಮಗನ.
ಏ
ಕಲಾವಿದ್ರಂದ್ರೆ ಏನಂತ ತಿಳಿದೀನಿ? ಹಾಂ, ಏನೋ ತಮ್ಮ ಹೊಟ್ಟೆ ಪಾಡಿಗೆ ಕಲಿ ಅಂತ ತೋರಿಸಿ ಅವ್ರು ಉಪಜೀವನ ಮಾಡ್ತಾ ಇದ್ದಾರೆ ಅಂತ ಹೆಣ್ಮಕ್ಳ ಮ್ಯಾಗ ಕಣ್ಣು ಹಾಕ್ತಿರ್ಲ ಅಧ್ಯಕ್ಷ.
ಏ ಏ ತಪ್ಪತ್ತೇನ? ಏ ಇಲ್ಲ,
ನೀನು ಯಾವ ನಾವು ಅಧ್ಯಕ್ಷ ಮಾಡಿದ್ದು?
ಏನ ಬಿಡು, ಏನ ನಾನು ಹೋಗ್ಕೊಂಡು ಬಿಡು.
ಹಾಂ, ಅವನು ನೀನು ಸೊಮ್ ಬರೋದು ನಾಟಕ ನೋಡೋದು ಹೋಗೋದು ಇಲ್ಲ ಅಂದ್ರೆ ನೀ ಕರ್ಕೊಂಬಂದಿದ್ದಲ್ಲ ಈ ಜನ, ಇವ್ರನಿಂದಲ ಮೆಟ್ಲೆ ಹೊಡೆಸ್ತೇನೆ ನಿನ್ನ.
ಏನ ಬಿಡು. ಹಾಂ ಹಾಂ,
ಹಾಂ, ಮರ್ಯಾದೆ ಕಳ್ಕೊಬೇಡ.
ಏ ಇಲ್ಲ ಹ್ಞೂ ಅಣ್ಣ, ಹ್ಞೂ ಅಣ್ಣ,
ಬರೋದು ಮರ್ಯಾದೆ ಸೋಮು ನಾಟಕ ನೋಡೋದು ಹೋಗೋದು ತಿಳಿತು.
ಆಯ್ತು ಆಯ್ತಣ್ಣ, ಆಯ್ತು ಆಯ್ತಣ್ಣ.
ಇನ್ನೊಂದು ಸಾರಿ ಹುಡುಗ್ಯಾರ ಇದ ಅಂದೆ
ಇಲ್ಲ ಯಾವ ಏ ಇಲ್ಲ ಅಣ್ಣ, ಹ್ಞೂ ಏನು ಹ್ಞೂ ಏನು ಇನ್ನೊಂದು ಬಂದ್ರೆ ಒಟ್ಟೆ ಟಿಕೆಟ್ ತಗೊಂಡು ಒಳಗೆ ಬರ್ತೀನಿ ನಾನು. ಬಿಡು ಮರ, ಯಾವ್ದಾರು ಬಿಡು, ಹೋಗ್ಕಣ್ಣ ಹೊರಗೆ.
ಏನು ಏನು ಬಿಡ್ತಾರೋ?
ಆಯ್ತು ಆಯ್ತಣ್ಣ, ಆಯ್ತು ಆಯ್ತು ಹೋದೇವ್ರ. ಹಗರ್ಕ ಮಾತಾಡುವ, ಹಗರ್ಕ ಮಾತಾಡುವ ಯಪ್ಪ, ಹಗರ್ಕ ಮಾತಾಡುವ, ಒಬ್ರು ಕಡೆ ಬಿಡ.
ನಡೆ ನಡೀತೀಯೋನ ಬಂದಾನೆ.
ಏ
ಏನ್ರಿ ಏನು ಪರ್ಸನಲ್ ಏನು ಒಳಗೆ ಹೋದ್ರಿ
ಏ ವ್ಯವಸ್ಥೆ ಆತ್ಲ.
ನೀವು? ಪರ್ಸನಲ್ ಏನು ಒಳಗೆ ಹೋದ್ರಿಲ್ಲ, ಆಗ ಗೊತ್ತಾತ್ರಿ.
ಹ್ಞೂ
ಅವ್ನು ಅದಕ್ಕಾರ ನೀವು ಕಾಲ ಹಾಕಿರ್ಬೇಕು ನೀವು.
ಹಾಂ, ಅಧ್ಯಕ್ಷ ಅಂದ್ರೆ ಹಂಗೆ ಅದ.
udal member ಅಂದ್ರೆ ಏನು ಅಂದ್ರೆ
ಅಧ್ಯಕ್ಷರಿಗೆ ಜೈ.
ಏ ಇದೇನು ಎಲೆಕ್ಷನ್ ಪ್ರಚಾರ ಐತೆ ಅಲ್ಲೇ?
ನಡ್ರಿ.
ಮತ್ತೆ ಅಧ್ಯಕ್ಷರ ಬರೋದು ಬಂದ್ರೆ ಸ್ವಲ್ಪ ನಾಟಕ ನೋಡ್ಕೊಂಡು ಹೋಗೋಣ್ರಿ.
ಏ ನಾಟಕ ಎರಡನೇ ಶೋ ಬರಾಕ್ ಬರ್ತೈತೆ ನಡಿಯೋ.
ನೋಡೇ ಹೋಗಿದ್ರಲ್ಲ ಮತ್ತೆ
ಏ ಎರಡನೇ ಶೋಕ್ ಬಂದ ಕೂಡಲೇ ಮುಂದನ ಸೀಟ್ ಕೊಡ್ತಾನವ ಮುಂದಿಂದ.
ಮುಂದರೆ
ಏ ಹೇಳ್ರಲ್ಲ, ಮತ್ತು ನಮಗೆ ಕೊಡ್ದಿಲ್ಲ ಅಂದ್ರೆ ಇನ್ಯಾರಿಗೆ ಕೊಡ್ತಾರ?
ನೋಡ ಹೋಗಿದ್ರು ಅಲ್ಲಿ.
ಈಗ ನೋಡಿ.
ಏ ಹಿಂದೆ ಹಿಂದೆ ಕುಂಡ್ರದು ಬೇಡ, ಮುಂದೆ ಕುಂಡ್ರು ನಡ್ರಿ. ಏನಪ್ಪ ಒಳ್ಳೆ ಕುಂಡ್ರಿ ಸರ್ಲ ನಿನ್ನ ಗೇಟ್ಗೆ?
ಹೊಂಟ್ ನೋಡ್ರಿ ರೇಷನ್, ಹಸಿರು ರೇಷನ್ ಕಾರ್ಡ್ ಮಂದಿ.
ಯಾರು ನಾವು ಹಸಿರು ರೇಷನ್ ಕಾರ್ಡ್ ಮಂದಿ?
ಹೌದು, ಗೊತ್ತಾಕತ್ ನಿಮ್ ನೋಡ್ರಿ ನಮಗೆ.
ಏ ಭಾಳ ತೂಕ ಮಾಡವ ನೀನು.
ಏ ಸಿಕ್ಕಂಗ ನಾವು ತೂಕ, ನಿಮ್ಮಂತಾರ ತೂಕ ಮಾಡ್ಲಕ್ಕ ಇಲ್ಲಿ ನಿಂದ್ರಚಾರ ನಮ್ಮನ್ನ.
ಹಾಂ ನಡೀರಲ್ಲೇ.
ಸಂಜೆ ಪಾರ.